ನಮಸ್ಕಾರ ಎಲ್ರಿಗೂ, welcome to Preity's Silks. Silk cotton sarees Pochampally, Ikkat Pochampally ಇಲ್ಲಿ ಸ್ಟಾಕ್ಸ್ ಬಂದಿತ್ತು, ಖಾಲಿ ಇಮಿಡಿಯೇಟ್ ಆಗಿ ಆಯ್ತು. ತುಂಬಾ ಚೆನ್ನಾಗಿ ಕೇಳಿದ್ರಿ, 4 ಇಂಚ್ ಬಾರ್ಡರ್ ಅಲ್ಲಿ ಸ್ಯಾರೀಸ್ ಬೇಕು ಮೇಡಮ್ ಅಂತ. ಸೊ ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. 4 ಇಂಚ್ ಬಾರ್ಡರ್ಸ್ದು silk cotton Ikkat Pochampally sarees 3830, 3830 ರೂಪಾಯಿ ಆಗುತ್ತೆ. ಸೊ ಸ್ಯಾರೀಸ್ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಬುಕಿಂಗ್ ಮಾಡ್ಕೊಂಡು ನಿಮ್ಮ ಫೇವ್ರೇಟ್ ಸ್ಯಾರೀಸ್ನ ಮನೆಗೆ ತರಿಸ್ಕೊಳ್ಳಿ. ಶುರು ಮಾಡೋಣ. ಸೊ ಫಸ್ಟ್ ಸ್ಯಾರಿ ಬಂದು ಈ ತರ ಬ್ರೌನ್ ಅಲ್ಲಿ ಬರುತ್ತೆ. ಸೊ ಬ್ರೌನ್ಗೆ ರೆಡ್ ಕಲರ್ದು ಸೆರಗು, ಬಾರ್ಡರ್, ಬ್ಲೌಸು ಬರುತ್ತೆ. ಫೋಟೋನ್ ದಯವಿಟ್ಟು ಕ್ಲಿಯರ್ ಆಗಿ ಸ್ಕ್ರೀನ್ ಶಾಟ್ ತಗೊಳ್ಳಿ, ಅವಾಗ ಈಸಿ ಆಗುತ್ತೆ ನಮಗೂ ಬುಕಿಂಗ್ ಮಾಡೋದಕ್ಕೆ. ಸೊ ಇದು ಸೆರಗು, ಇದು ಬ್ಲೌಸ್, 3830 ರೂಪಾಯಿ. ಸೊ ಕಲರ್ಸ್ ನೋಡೋಣ. ಇದು ವೈಟಿಶ್ಗೆ ರೆಡ್ ಕಲರ್ ಬರುತ್ತೆ. ಯೆಲ್ಲೋ, ಲೆಮನ್ ಯೆಲ್ಲೋಗೆ ರೆಡ್ ಕಲರ್. ಒಂಚೂರು ಈ ಕಡೆ ಇಡೋದು. ಪ್ಯಾರೆಟ್ ಗ್ರೀನ್ ರೆಡ್, ಎಲ್ಲ 4 ಇಂಚ್ ಬಾರ್ಡರ್ ಬರುತ್ತೆ. ಪ್ಯಾರೆಟ್ ಗ್ರೀನ್ಗೆ ನೆವಿ ಬ್ಲೂ, ಇದು ಬ್ಲ್ಯಾಕ್ ಅಲ್ಲ, ಇದು ನೆವಿ ಬ್ಲೂ ಕಲರ್. ಇದು ಬ್ಲೂ, ಲೈಟ್ ಬ್ಲೂಗೆ ಡಾರ್ಕ್ ಬ್ಲೂ. ಇದು ವೈಟ್ ಅಂಡ್ ಬೇಜ್ಗೆ ನೆವಿ ಬ್ಲೂ ಕಲರ್. ಸೊ ಇದು ಸ್ಕಿನ್ ಕಲರ್, ಬೇಜ್ ಕಲರ್, ಅದಕ್ಕೆ ಬಾಟಲ್ ಗ್ರೀನ್ ಕಲರ್ ಇದೆ. ನೆಕ್ಸ್ಟ್ ಇದು ರೆಡಿಶ್ ಪಿಂಕ್. ಸೊ ರೆಡಿಶ್ ಪಿಂಕ್ಗೆ ಬ್ರಿಕ್ ಕಲರ್, ಲೈಟ್ ಪಿಂಕ್ಗೆ ನೆವಿ ಬ್ಲೂ ಕಲರ್, ಪಿಂಕ್ಗೆ ಬಾಟಲ್ ಗ್ರೀನ್. ಇದೊಂಥರ ಡುವಲ್ ಶೇಡ್ ಅಲ್ಲಿ ಇದೆ. ರಾಮ ಗ್ರೀನ್ ಕಲರ್, ರಾಮ ಗ್ರೀನ್ಗೆ ರೆಡ್ ಕಲರ್, ಪಿಂಕ್ಗೆ ಬಾಟಲ್ ಗ್ರೀನ್, ರೆಡಿಶ್ ಪಿಂಕ್ ಬರುತ್ತೆ ಇದು, ರೆಡಿಶ್ ಪಿಂಕ್ಗೆ ಬಾಟಲ್ ಗ್ರೀನ್. ಸೊ ಇಷ್ಟು ಕಲರ್ಸ್ ಇದೆ. ಇದರಲ್ಲಿ ಕೆಲವೊಂದು ಮಲ್ಟಿಪಲ್ಸ್ ಕೂಡ ಇದೆ. 3830 ಆಗುತ್ತೆ, 3830 ರೂಪಾಯಿ. ಸ್ಯಾರೀಸ್ ಇಷ್ಟ ಆಯ್ತು ಅಂದ್ರೆ ಕ್ಲಿಯರ್ ಆಗಿ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.